ಬಿಗ್ ಬಾಸ್ ಮನೆಯಲ್ಲಿ ಆಟ ಮುಗಿಸಿದ ಕನ್ನಡದ ಕಂದ ಮೈಕಲ್ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುವಾಗ ಗಳಗಳನೆ ಅತ್ತ ಮೈಕಲ್. ಪ್ರತಾಪ್ ಮಾತು ನಿಜವಾಯ್ತಾ? ಬಿಗ್ ಬಾಸ್ kannada ಹತ್ತು ರಿಯಾಲಿಟಿ ಶೋನಲ್ಲಿ ಎರಡು ವಾರಗಳ ಹಿಂದೆ ಎರಡು ಕಾರುಗಳು ಮನೆಗೆ ಬಂದಿದ್ದವು. ಅಂದು ಡಬಲ್ ಎಲಿಮಿನೇಷನ್ ಆಗಲಿದೆ ಎಂದು ಎಲ್ಲರೂ ಭಾವಿಸಿದ್ದರು. ಅಂತೆಯೇ ನಾಮಿನೇಟ್ ಆಗಿದ್ದ ಮೈಕಲ್ ಮತ್ತು ಅವಿನಾಶ್ ಶೆಟ್ಟಿ ಕಾರನ್ನು ಹತ್ತಿ ಹೊರಗೆ ಹೋಗಿದ್ದರು. ಆದರೆ ಮೈಕಲ್ ನಸೀಬು ಚೆನ್ನಾಗಿತ್ತು. ಸ್ವಲ್ಪ ಸಮಯದ ನಂತರ ಮೈಕಲ್ ಇದ್ದ ಕಾರು ವಾಪಸ್ ಬಂದಿತ್ತು. ಅವರು ಸೇಫ್ ಆಗಿದ್ದರು. ಆದರೆ ಈ ವಾರ ಮೈಕಲ್ಗೆ ಆ ಅದೃಷ್ಟ ಇರಲಿಲ್ಲ. ಹೈಲೈಟ್ಸ್ ಬಿಗ್ ಬಾಸ್ kannada ಹತ್ತು ಶೋ ಆರಂಭವಾಗಿ ಹದಿಮೂರು ವಾರಗಳು ಮುಕ್ತಾಯವಾಗಿವೆ. ಬಿಗ್ ಬಾಸ್ kannada season ಹತ್ತು ಶೋನಿಂದ ಈ ವಾರ ಮೈಕಲ್ ಎಲಿಮಿನೇಟ್ ಆಗಿದ್ದಾರೆ. ಹದಿಮೂರು ವಾರಗಳನ್ನು ಪೂರೈಸಿ ಬಿಗ್ ಬಾಸ್ ಮನೆಯಿಂದ ಮೈಕಲ್ ಔಟಾಗಿದ್ದಾರೆ. ಬಿಗ್ ಬಾಸ್ kannada ಸೀಸನ್ ಹತ್ತು ಕಾರ್ಯಕ್ರಮ ಅಂತಿಮ ಹಂತ ತಲುಪಿದೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಮೈಕಲ್ ಅಜಯ್ ಹೊರಗೆ ಹೋಗಿದ್ದಾರೆ. ಡ್ರೋನ್ ಪ್ರತಾಪ್ ಮಾತು ನಿಜವಾಗಿದೆ. ಬಿಗ್ ಬಾಸ್ ಆರಂಭವಾಗಿ ಹದಿಮೂರನೇ ವಾರ ಕಳೆದಿದೆ. ಈ ವಾರ ತುಕಾಲಿ ಸಂತೋಷ್, ಕಾರ್ತಿಕ್, varthur santhosh, ಡ್ರೋನ್ ಪ್ರತಾಪ್, ಮೈಕಲ್ ಅಜಯ್ ಕೂಡ ನಾಮಿನೇಟ್ ಆಗಿದ್ರು. ಕಾರ್ತಿಕ್ ಮಹೇಶ್ ಮೊದಲು ಸೇವ್ ಆಗಿದ್ದಾರೆ. ಬಳಿಕ ಡ್ರೋನ್ ಪ್ರತಾಪ್, varthur santhosh, ತುಕಾಲಿ ಸಂತೋಷ್ ಕೂಡ ಸೇಫ್ ಆಗಿದ್ದಾರೆ. ಕೊನೆಗೆ ಮೈಕಲ್ ಮನೆಯಿಂದ ಹೊರಗೆ ನಡೆದಿದ್ದಾರೆ. ಮೈಕಲ್ ಅಜಯ್ ಬಿಗ್ ಬಾಸ್ ಮನೆಯಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿದ್ರು. ಯಾವುದೇ ಟಾಸ್ಕ್ ಕೊಟ್ರೂ ಮೈಕಲ್ ಗೆಲ್ಲುವ ಸಾಮರ್ಥ್ಯ ಹೊಂದಿದ್ದವರಾಗಿದ್ರು. ಮೈಕಲ್ಗಾಗಿ ಎರಡು ತಂಡಗಳು ಗುದ್ದಾಡಿದ್ದು ಇದೆ. ಮೈಕಲ್ ಹಾಗೂ ಸಂಗೀತ ನಡುವೆ ಅನೇಕ ಬಾರಿ ಜಗಳ ಕೂಡ ನಡೆದಿದೆ. ಮೈಕಲ್ don't care ಸ್ವಭಾವದಿಂದಲೇ ಅಭಿಮಾನಿಗಳಿಗೆ ಇಷ್ಟವಾಗಿದ್ರು. ಮೈಕಲ್ kannada ಕಲಿತು ಮಾತಾಡಿದ ರೀತಿ kannada ಪ್ರೇಮಿಗಳ ಮನ ಗೆದ್ದಿತ್ತು. ಟಾಸ್ಕ್ಗಳನ್ನು ಅತ್ಯುತ್ತಮವಾಗಿ ಆಡಿದ್ದ ಮೈಕಲ್ ಅಜಯ್ಗೆ ತನ್ನ don't care ಸ್ವಭಾವವೇ ಮುಳುವಾದಂತೆ ಕಾಣ್ತಿದೆ. ಇತ್ತೀಚೆಗಿನ ಮೈಕಲ್ ವರ್ತನೆ ಕೂಡ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ರು. ಶೋನಿಂದ ಮೈಕಲ್ ಔಟ್ ಆಗಲು ಕಾರಣವೇನು? ಬಿಗ್ ಬಾಸ್ ಶೋನಲ್ಲಿ ಆರಂಭದಿಂದಲೂ ಮೈಕಲ್ಗೆ ಹೆಚ್ಚು ಪ್ರೀತಿ ಸಿಗಲು ಕಾರಣವಾಗಿದ್ದು ಅವರ ಭಾಷೆ. ಹೌದು, ವಿದೇಶಿ ಪ್ರಜೆಯಾಗಿರುವ ಮೈಕಲ್ ಬಿಗ್ ಬಾಸ್ ಮನೆಯೊಳಗೆ ಸಾಧ್ಯವಾದಷ್ಟು kannada ಮಾತಾಡಲು ಪ್ರಯತ್ನಿಸುತ್ತಿದ್ದರು. ಹಾಗಾಗಿ ಅವರನ್ನು ಕನ್ನಡದ ಕಂದ ಅಂತಲೇ ಕರೆಯುತ್ತಿದ್ದರು. ಆದರೆ ಅದ್ಯಾಕೋ ದಿನ ಕಳೆದಂತೆ ಅವರ ವರ್ತನೆ ಬದಲಾಗಿತ್ತು. ಈಚೆಗೆ ಅವರ ಮಾತುಗಳಲ್ಲಿ ದಿಮಾಕು ಕಾಣಿಸುತ್ತಿತ್ತು.
ಬಿಗ್ ಬಾಸ್ ಶೋ ಹಾಗೂ ಕ್ಯಾಪ್ಟನ್ಗೂ ಗೌರವ ಕೊಡುತ್ತಿರಲಿಲ್ಲ. Don't care ಮನೋಭಾವವನ್ನು ಹೆಚ್ಚು ಬೆಳೆಸಿಕೊಂಡಿದ್ದರು. ಅಲ್ಲದೆ ಟಾಸ್ಕ್ನಲ್ಲಿ ಡಲ್ ಆಗಿದ್ದ ಅವರಿಗೆ ಈ ವಾರ ಕಳಪೆ ಪಟ್ಟ ಬೇರೆ ಸಿಕ್ಕಿತ್ತು. ಕ್ಲಾಸ್ ತೆಗೆದುಕೊಂಡಿದ್ದ ಕಿಚ್ಚ, ಕ್ಯಾಪ್ಟನ್ಗೆ ಗೌರವ ಕೊಡದ ಮೈಕಲ್ ಆಲಸ್ಯದಿಂದ ವರ್ತಿಸಿದರು. ಉಡಾಫೆ ಉತ್ತರಗಳನ್ನು ನೀಡುತ್ತಿದ್ದರು. ಇದು ಕಿಚ್ಚ ಸುದೀಪ್ ಅವರಿಗೂ ಕೋಪ ತರಿಸಿತ್ತು. ಶನಿವಾರ ಸಂಚಿಕೆಯಲ್ಲಿ ಈ ಬಗ್ಗೆ ಪ್ರಸ್ತಾಪಿಸಿದ್ದ ಅವರು, ನಾನು ಸರಿಯಿಲ್ಲ, ನನ್ನ ಹತ್ರ ಇವೆಲ್ಲ ಬೇಡ, ನನ್ನ ವ್ಯಕ್ತಿತ್ವವನ್ನು ಟೆಸ್ಟ್ ಮಾಡಬೇಡಿ, ಈ ಆಲಸ್ಯದ ಬಾಡಿ ಲ್ಯಾಂಗ್ವೇಜ್ ಇದೆಲ್ಲ ನನ್ನ ಹತ್ರ ಬೇಡ, ನಾನ್ ಸರಿ ಇಲ್ಲ, ಪ್ರೀತಿಯಿಂದ ಮಾತಾಡಬೇಕಾ? ಮಾತನಾಡಲು ಬರುತ್ತದೆ. ನಿಮ್ಮ ಆಲಸ್ಯದ ವರ್ತನೆಯನ್ನು ಅಲ್ಲಿರುವವರ ಹತ್ರ ಇಟ್ಟುಕೊಳ್ಳಿ, ನನ್ನ ಹತ್ತಿರ ಬೇಡ ಎಂದು ಗರಂ ಆಗಿದ್ದರು. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಮೈಕಲ್ ಅಜಯ್ ಜರ್ನಿ ಅಂತ್ಯಗೊಂಡಿದೆ. ನೈಜೀರಿಯಾದಿಂದ ಬಂದ ಮೈಕಲ್ ಅಜಯ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ರು. ಈ ಹಿಂದೆ ಮೆತ್ವ ರೋಡಿಸ್ನಲ್ಲೂ ಮೈಕಲ್ ಸುದ್ದಿಯಾಗಿದ್ದಾರೆ. ವಿನಯ್ ಗೌಡ ಜೊತೆ ಇದ್ದವರೆಲ್ಲ ಮನೆಯಿಂದ ಹೊರಗೆ ಹೋಗ್ತಿದ್ದಾರೆ ಎಂದಿದ್ದ ಡ್ರೋನ್ ಪ್ರತಾಪ್ ಮಾತು ನಿಜವಾಗ್ತಿದೆ. ವಿನಯ್ ಸ್ನೇಹಿತರಿಗೆಲ್ಲ ತಪ್ಪು ದಾರಿ ತೋರಿಸುತ್ತಿದ್ದಾರೆ ಎಂದು ಡ್ರೋನ್ ಆರೋಪಿಸಿದ್ರು. ವಿನಯ್ಗೆ ಅಡ್ವಾಂಟೇಜ್ ನೀಡಿದ ಮೈಕಲ್ ಎಲಿಮಿನೇಟ್ ಆಗಿ ಮನೆಯಿಂದ ಆಚೆ ಹೋಗುವಾಗ ಮೈಕಲ್ಗೆ ಬಿಗ್ ಬಾಸ್ ಒಂದು ಅಧಿಕಾರ ನೀಡಿದರು. ಮುಂದಿನ ವಾರ ಟಾಸ್ಕ್ಗಳಲ್ಲಿ ಒಬ್ಬರಿಗೆ ಅಡ್ವಾಂಟೇಜ್ ನೀಡಬಹುದು ಎಂದು ಹೇಳಿದರು. ಅದಕ್ಕೆ ಮೈಕಲ್ ಅವರು ವಿನಯ್ ಹೆಸರನ್ನು ತೆಗೆದುಕೊಂಡರು. ಇನ್ನೊಮ್ಮೆ ವಿನಯ್ ಕ್ಯಾಪ್ಟನ್ ಆಗಬೇಕು ಎಂಬ ಆಸೆ ನನಗೆ ಇದೆ. ಅವರು ನನಗೆ ಈ ಹಿಂದೆ ಸಹಾಯ ಮಾಡಿದ್ದರು. ಈ ಮೂಲಕ ಅದನ್ನು ನಾನು ವಾಪಸ್ ನೀಡಿದ್ದೇನೆ ಎಂದರು ಮೈಕಲ್.